ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಮೀನು ಹಿಡಿಯೋರು ಯಾವಾಗಲೂ ಇರ್ತಾರೆ ಇಲ್ಲಿ ತ್ರಿವೇಣಿ ಸಂಗಮ ಹತ್ರ. ಇಲ್ಲಿ ಮೀನು ಹಿಡಿಯೋ ಬೋಟ್ಗಳು, ದೋಣಿಗಳು. ಅವಾಗೆಲ್ಲ ಬಿದಿರಿಂದ ಮಾಡ್ತಾಯಿದ್ರು ದೋಣಿಗಳ. ಇವಾಗ ಬಿದಿರು ದೋಣಿಗಳೆಲ್ಲ ಹೋಗಿದೆ. ಇದು ಪ್ಲಾಸ್ಟಿಕ್ ಎಲ್ಲ, ಪ್ಲಾಸ್ಟಿಕ್ ಫೈಬರು ಎಲ್ಲ ಬಂದ್ಬಿಟ್ಟೈತೆ. ಯಾರು ಇದ್ದರೆ ಇವಾಗ ಒಂದು ರೌಂಡ್ ಹೋಗ್ಬೋದಿತ್ತು ದೋಣಿಲಿ. ಯಾರೂ ಇಲ್ಲ, ಎಲ್ಲ ರೆಸ್ಟ್ ಮಾಡೋರು. ಬೆಳಗ್ಗೆಲ್ಲ ನೈಟ್ ಸಂಜೆ ಹಾಕಿರ್ತಾರೆ. ಯಾರೋ ಮಲ್ಕೊಂಡವ್ರೆ. ದೋಣಿಲಿ ಓಡಾಡಕ್ಕೂ ಚೆನ್ನಾಗಿರ್ತದೆ. ಯಾರು ಇದ್ರೆ ಮಾತಾಡ್ಸ್ಬೋದಿತ್ತು. ನೋಡಿ ಜೀವನ ಇಲ್ಲೇ ಮೀನು ಹಿಡಿಯೋದು, ಮಾರೋದು, ಊಟ ಮಾಡೋದು, ಆರಾಮಾಗಿ ಮಲ್ಕೊಂಡಿರೋದು. ಇಲ್ಲೇ ಇರ್ತಾರೆ ಬೆಳಗ್ಗೆ ಸಂಜೆ ಎಲ್ಲ. ನೋಡಿ ಹೆಂಗಿದೆ ವೆದರು, ಯಾವ ಚಳಿ ಮಳೆ ಗಾಳಿ ಏನಿಲ್ಲ, ಆರಾಮಾಗಿರ್ತಾರೆ. ನಾವು ಒಂಚೂರ ಮಳೆ ಚಳಿ ಅಂದರೆ ಮನೇಲಿ ಎಲ್ಲ ಇದ್ರೂ ಸೆಕೆ ಅಂದರೆ ಆಗಲ್ಲ, ಮಳೆ ಅಂದರೆ ಆಗಲ್ಲ, ಬಿಸಿಲು ಬಂದರೆ ಆಗಲ್ಲ, ಅದಾಗಲ್ಲ ಇದಾಗಲ್ಲ ಅಂತೀವಿ. ಯಾವಾಗಲೂ ಇಲ್ಲೇ ಇರ್ತಾರೆ ಆರಾಮಾಗಿ. ಇದೇ ಜೀವನ. ನಾವು ಮಲ್ಕೊಂಡವ್ರೆ, ಒಳ್ಳೆ ಗಾಳಿ ಹಿಂಗಿದೆ ನೋಡಿ, ಹಿಂಗೆ ಜೀವನ. ಮರಗಳು ನಾವು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ ಇದೇ ಥರ ಅವೆ. ಎಲ್ಲ ಹೋಗಿದೆ. ಇವು ಹಳೆ ದೋಣಿಗಳು ನೋಡಿ, ಬಿದಿರಿಂದ ಮಾಡಿರೋ ದೋಣಿಗಳು ಇವೆಲ್ಲ ಹಾಳಾಗ್ತಿದೆ. ಬಿದಿರು ದೋಣಿಗಳು ಎಲ್ಲ ಹೋಗಿದೆ. ಇವಾಗ ಹೊಸ ದೋಣಿಗಳು ಬಂದಿರೋ. ಇದು ಹಳೇದು, ಹಳೆ ದೋಣಿ. ಎಲ್ಲ ಹೊಸ ದೋಣಿಗಳು ಇದು ನೋಡಿ, ಹೊಸ ಇದು ಹೊಸ ದೋಣಿಗಳು. ಈ ಥರ ಎಲ್ಲ ಫೈಬರ್ ಪ್ಲಾಸ್ಟಿಕ್ ಎಲ್ಲ ಅದೇನೋ ಮುಚ್ಬಿಟ್ಟವ್ರೆ ಹೊರಗಡೆ ಹಾಕಿ. ನೋಡಿ ಹಳೆ ಇದ್ರಲ್ಲೇ ಆ ಥರ ಕಟ್ಟಿದ್ದಾರೆ, ಮೂರು ಥರ ಮಾಡೋರು ಮಳೆಗೆ. ಸೈಕಲ್ ಇದೆ, ಮರ ಇದೆ. ಇದು ಹಳೆ ದೋಣಿ ಎಲ್ಲ ಹೋಗೈತೆ. ಯಾರೋ ಬ್ರಹ್ಮ ಇದ್ದಾರೆ, ನೋಡಕ್ ಮಾತಾಡ್ಸೋದು.
ಅಮ್ಮ, ನೀವು ಇಲ್ಲೇ ಇರೋದು? ಯಾವಾಗಲೂ ಇಲ್ಲೇ ಇರ್ತೀರಾ? ಎಷ್ಟು ವರ್ಷದಿಂದ ಇದ್ರಿ?
ನಮ್ಮ ಅತ್ತೆ ಕಾಲದಿಂದ ಇಲ್ಲೇ ಇದ್ದೇವೆ.
ಒಂದು 10-15 ವರ್ಷದಿಂದ ಇದ್ದೀರಾ?
10-15.
ಹಾಂ.
ಇನ್ನು ಮಿಕ್ಕಿದಿನಲ್ಲಿ ಎಲ್ಲೋ.
ಇನ್ನೂ ಜಾಸ್ತಿ, 20-30 ವರ್ಷದಿಂದ ಇದ್ದೀರಾ? ಈಗ ಮೀನೆಲ್ಲ ಬೆಳಗ್ಗೆ ಟೈಮ್ ಎತ್ತಾಗೋಯ್ತಲ್ಲ ಬಲೆ ಎಲ್ಲನೂ?
ಹಾಂ, ಆಯ್ತು.
ಮನೆ ಊರ್ಗೀರ್ಗೆ ಹೋಗೋದಿಲ್ವ ನೀವು? ಮನೆ ಎಲ್ಲ ಎಲ್ಲಿ?
ಮನೆಯಲ್ಲೇ ಐತೆ.
ಎಲ್ಲಿ ಇರೋದು?
ತಮಿಳ್ನಾಡಲ್ಲಿ.
ತಮಿಳ್ನಾಡು. ಹೋಗೋದು ಊರಿಗೆ?
ಹೋಗ್ತೀವಿ, ಮದುವೆ ಹಬ್ಬ ಗಿಬ್ಬ ಬಂದರೆ ಹೋಗ್ತೀವಿ.
ಹಾಂ, ಇಲ್ಲ ಅಂದ್ರೆ ಇಲ್ಲ. ಅವರೆಲ್ಲ ಎಲ್ಲಿಗೆ ಹೋದ್ರಿ ಈಗ? ಎಲ್ಲ ಮೀನು ಮಾರಕ್ಕೆ ಹೋಗೋರಾ?
ಇಲ್ಲ ಇಲ್ಲ, ಮೀನೆಲ್ಲ ಕೊಟ್ಟಾಯ್ತು.
ಒಟ್ಟಾಯ್ತು, ಈಗ ಸಂಜೆ ಬಲೆ ಹಾಕೋದು. ನೀವು ಬೇಸಿಗೆಯಲ್ಲಿ ಊರಿಗೆ ಹೋಗ್ತೀರಾ, ಇಲ್ಲೇ ಇರ್ತೀರಾ ಬೇಸಿಗೆ ಟೈಮಲ್ಲಿ?
ಬೇಸಿಗೆ ಟೈಮಲ್ಲಿ ಇಲ್ಲೇ ಇರ್ತೀವಿ.
ಎಷ್ಟು ಜನ ಇದ್ದಾರ ಅವರೇ ಇರ್ತೀರಾ ಇಲ್ಲಿ?
ಇಲ್ಲಿ ಒಂದು ನಾಲ್ಕೈದು ಮನೆ.
ಹಾಂ, ನೀವು ಲೈಸೆನ್ಸ್ ಮಾಡಿಸಿರೋದಾ ಮೀನು ಹಿಡಿಯೋಕ್ಕೆ?
ಹಾಂ, ಲೈಸೆನ್ಸ್.
ಈಗ ನೋಡಿ, ಮೀನು ಹಿಡಿಯೋ ಬಲೆಗಳು, ಮೀನು ತೂಕ ಹಾಕೋ ತಕ್ಕಡಿ ಬಟ್ಟು. ಇನ್ನು ಹಳೆ ಬಟ್ಟೆ ಯೂಸ್ ಮಾಡ್ತಾವ್ರೆ. ಯಾವ ಮೋಸ ಇಲ್ಲ, ಏನಿಲ್ಲ. ಬಲೆಗಳೆಲ್ಲ ಹೆಂಗಿದೆ ನೋಡಿ. ಚಾರ್ಜಿಂಗ್ ಲೈಟ್ಗಳು, ರಾತ್ರಿ ಟೈಮು ಬೇಕಾದ್ರೆ ಅದು ಯೂಸ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಧನ್ಯವಾದಗಳು ಫ್ರೆಂಡ್ಸ್.